ನಮಗ್ಯಾಕೆ ಸ್ವಾಮೀಜಿ ಬಿಡಾಡಿ ಅಂತೀರಿ? ಬಿಡಾಡಿ ಅಂದ್ರೆ ದಿಕ್ಕಿಲ್ದವನು ಅಂತ. ಅದು ಯಾರಂತಾಳೆ ಅವಳು? ದೇವರಿಗೆ ಬಿಡಾಡಿ ಅಂತ ಕರೀತಾಳೆ. ಹಿಂಗಾಗಿ ನಮಃ. Akkanamane Pratishthana ವಿವೇಕದಿಂದ ವಿಕಾಸದೆಡೆಗೆ ಸಂಸ್ಕೃತಿ ಸಂಗಮ ಅಕ್ಕ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಇವತ್ತು ನೆರವೇರ್ತಾ ಇದೆ. ಈ ಸಮಾರಂಭದಲ್ಲಿ ಪಾಲ್ಗೊಂಡು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮೆಲ್ಲರ ಅಭಿಮಾನದ ಕರ್ನಾಟಕ ಕರ್ನಾಟಕ ರಕ್ಷಣಾ ವೇದಿಕೆಯ ಟಿ ಎ ನಾರಾಯಣಗೌಡರವರೇ, ಸಾಹಿತ್ಯ, ಸಂಸ್ಕೃತಿ, ಸಮಾಜ ಸಂಶೋಧನೆ ಹತ್ತು ಹಲವು ಕಾಯಕಗಳಲ್ಲಿ ಕನ್ನಡದ ಕೈಂಕರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ಹಿರಿಯರಾದ ಶರಣಶ್ರೀ ಬರಗೂರು ರಾಮಚಂದ್ರಪ್ಪ ಅವರೇ, ಈ ಕಾರ್ಯಕ್ರಮದಲ್ಲಿ ಕನ್ನಡದ ಅಧ್ಯಾಪಕರಾಗಿ, ಚಿಂತಕರಾಗಿ ಮತ್ತು ಬಸವ ಪರಂಪರೆಯ ಸಂಸ್ಕೃತಿ ಸಂಘಟಕರಾಗಿರುವಂಥ ಡಾಕ್ಟರ್ ಶಶಿಕಾಂತ್ ಪಟ್ಟಣ್ರವರೇ, ಹಾಗೆ ಮುದ್ದಪ್ಪ ಅವರೇ, ಪ್ರಾಸ್ತಾವಿಕ ನುಡಿಗಳನ್ನು ಆಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರುವಂಥ ಹೇಮಲತಾರವರೇ, ಪೂಜಾ ಗಾಂಧಿ ಅವರೇ, ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಿರುವಂಥ ಹಿರಿಯರಾದ ಡಾಕ್ಟರ್ ಹೇಮಲತಾ ಮಹಿಷಿ ಅವರೇ, ವೇದಿಕೆ ಮೇಲೆ ಜಾನಪದೀಯ ಸತ್ಕಾರವನ್ನು ನೆರವೇರಿಸಿರುವ ಪ್ರೊಫೆಸರ್ ಅಶೋಕ್ ಆಲೂರವರೇ, ಗೌರವಾನ್ವಿತರಾದ ಎಲ್ಲ ಹಿರಿಯರೇ, ಖ್ಯಾತ ಗಾಯಕಿ ಸವಿತಾ ಅವರೇ, ಇಲ್ಲಿ ಅಪರೂಪದ ಈ ಪ್ರಶಸ್ತಿಯನ್ನ, ಗೌರವವನ್ನು ಇನ್ನು ಮುಂದೆ ಸ್ವೀಕರಿಸಲು, ಅಕ್ಕ ಪ್ರಶಸ್ತಿಯನ್ನು ಸ್ವೀಕರಿಸಲು ನಾಡಿನ ಕನ್ನಡದ ಮೂಲೆ ಮೂಲೆಯಿಂದ ಆಗಮಿಸಿರುವ ಎಲ್ಲ ನನ್ನ ಅಕ್ಷರ ಸಂಸ್ಕೃತಿಯ ಆರಾಧಕರಲ್ಲಿ, ಸಂಸ್ಕೃತಿ ಸಂಘಟಕರಲ್ಲಿ, ಶಿಕ್ಷಕರಲ್ಲಿ, ತಮ್ಮೆಲ್ಲರಲ್ಲಿ ಹೃದಯ ತುಂಬಿದ ಶರಣು ಶರಣಾರ್ಥಿಗಳು. ಒಬ್ಬರಾದ್ಮೇಲೆ ಒಬ್ಬರು ಐದು ಗಂಟೆಯಿಂದ ಕಾರ್ಯಕ್ರಮ ಶುರು ಆಗ್ಯದ. ಮಾತ್ ಹಾಡ ಕೇಳ್ತಾ ಇದ್ದೀರಿ, ಸನ್ಮಾನ ನೋಡ್ತಾ ಇದ್ದೀರಿ, ಎಲ್ಲ ಹಿರಿಯರ ಮಾತುಗಳನ್ನು ಕೇಳ್ತಾ ಇದ್ದೀರಿ. ಒಬ್ಬರಾದ್ಮೇಲೆ ಒಬ್ರು ಮುಗಿತಾ ಇದೆ. ಈಗ ನಿಮ್ಗೆ ಏನು ಬೇಕಾಗ್ಯದ ಅನ್ನೋದು ನನಗೆ ಅರ್ಥ ಆಗ್ಯದ. ಒಂದ್ ಕಡೆ ಮುಖ ನೋಡ್ತೀರಿ, ಒಂದ್ ಕಡೆ ಟೈಮ್ ನೋಡ್ತೀರಿ. ಕಣ್ಣರಿಯಲ್ಲಿದ್ದರೂ ಕರುಳರಿಯಲಲ್ಲದೆ, ಕಣ್ಣಿಗೆ ಅರ್ಥ ಆಗದಿದ್ರು ಕರುಳಿಗೆ ಅರ್ಥ ಆಗ್ತದೆ. ತಾಯಿಗೆ ಗೊತ್ತಾಗತ್ತೆ ಮಗು ಹಸದದ ಇಲ್ಲೋ ಅಂತೇಳಿ, ಮಗು ಎಷ್ಟು ಊಟ ಮಾಡಿಸ್ಬೇಕು ಅಂತೇಳಿ, ಮಗು ಏನ್ ಕೊಡ್ಬೇಕಂತ ಹೇಗೆ ತಾಯಿಗೆ ಗೊತ್ತಾಗುತ್ತೋ, ಈ ಸಮಾರಂಭದ ನಿತ್ಯ ಈ ಚಟುವಟಿಕೆಯಲ್ಲಿ ಇರೋರ್ಗೆ ನಮಗೂ ಗೊತ್ತಾಗತ್ತೆ ನಿಮ್ಗೆ ಏನು ಕೊಡಬೇಕು, ನಿಮ್ಗೆ ಏನು ಬೇಕು, ನಿಮ್ಗೆ ಏನೇನು ನಾವು ನೀಡಬೇಕಾಗಿದೆ ಅಂಥೇಳಿ. ಈ ಈ ಈ ಅನೇಕ ಇಂಥ ಸಂದಿಗ್ಧತೆಯಲ್ಲಿ ನನಗೆ ಬಹಳ ಸಲ ಬೇಂದ್ರೆ ಅವ್ರು ನೆನಪಾಗ್ತಾರೆ. ಸ್ವಾಮೀಜಿ ಯಾಕ್ರಿ ಬೇಂದ್ರೆ ಅವ್ರು ನೆನಪಾಗ್ತಾರೆ? ಒಂದ್ ಕಡೆಗೆ ನೋಡಿ ಹೆಂಗಂದ್ರೆ ಪರಿಸ್ಥಿತಿ, ಬಸ್ ಬುಕ್ ಮಾಡಿದ್ದಾರೆ ಕೆಲವು ಜನ.
ಅಷ್ಟು ದೂರ ಹೋಗ್ಬೇಕು, ನಾನು ಮಾತಾಡಬೇಕು, ಐವತ್ತು ಜನರ ಸನ್ಮಾನ ಆಗಬೇಕು, ಬರಗೂರು ಸರ್ ಇನ್ನೆಲ್ಲೋ ಕಾರ್ಯಕ್ರಮ ಪಾಲ್ಗೊಳ್ಬೇಕು, ನೆಕ್ಸ್ಟ್ ನಾರಾಯಣಗೌಡರು ಮಾತಾಡಬೇಕು ಮುಂದೆ. ಅದಕ್ಕೆ ಯಾಕಿದೆಲ್ಲ ಒತ್ತಡಗಳ ಮಧ್ಯೆ ಬೇಂದ್ರೆ ಅವ್ರು ನೆನಪಾಗ್ತಾರಂದ್ರ, ಯಾರಿಗೆ ಬೇಕಾಗ್ಯದ ನಿಮ್ಮ ಭಾಷಣ ಕವಿತಾ, ಯಾರಿಗೆ ಬೇಕಾಗ್ಯದ ನಿಮ್ಮ ಭಾಷಣ ಕವಿತಾ, ಇದ್ರ ಒಂದು ಬ್ರೆಡ್ ತಾ, ಮ್ಯಾಲದಕ್ಕೆ ಬೆಣ್ಣೀತ, ಇಲ್ಲ ಅಂದ್ರೆ ಎಣ್ಣೀತ, ಹಾಕೊಂದಿಷ್ಟು ಖಾರದ ಪುಡಿ ತಗೊಂಡ ಜಡಿ, ಚಂದ ಟಂಗಾದ ಮೇಲೆ ಗಾಡಿ ಹೊಡಿ ಅನ್ನುವಂಥ ಮಾತನ್ನು ಹೇಳ್ತಾರೆ ಬೇಂದ್ರೆಯವರು. ಎಷ್ಟು ಭಾಷಣ ಕೇಳೋದು, ಎಷ್ಟು ಏನ್ ಕೇಳೋದು, ಏನೆಲ್ಲ ಮಾಡೋದು ಹಸಿದ ಹೊಟ್ಟೆ ಸಮಯದಲ್ಲಿ. ಇರ್ಲಿ, ಇದೆಲ್ಲ ಒಂದು ಕಡೆಗೆ ಈ ಒತ್ತಡಗಳ ಮಧ್ಯೆನೇ ಈ ಕನ್ನಡ ಸಂಸ್ಕೃತಿಯನ್ನ, ಸಂಗಮವನ್ನ ಕಟ್ಟಬೇಕಾಗಿದೆ. ಒಟ್ಟೊಟ್ಟಿಗೆ ನಿಮ್ಮನ್ನೆಲ್ಲ ಬೆಸೆದು ಮುನ್ನಡೆಸಬೇಕಾಗಿದೆ. ಬರಗೂರು ಸರ್ ಬಹಳ ಅರ್ಥಪೂರ್ಣವಾದ, ಬಹಳ ಮಹತ್ವದ ನಮ್ಮ ಅಭಿಲಾಷೆ, ಆಲೋಚನೆ ಅದನ್ನು ತುಂಬ ಅಭಿವ್ಯಕ್ತಿಗೊಳಿಸಿದ್ರವರು. ದೇಶದ ವಿಭಿನ್ನ ವಿಶಿಷ್ಟ ಅನೇಕ ವಿನೂತನ ಶೈಲಿಗಳಿದ್ದಾವೆ, ಅದೆಲ್ಲವೂ ಈ ಸಂಸ್ಕೃತಿಯಲ್ಲಿ ನಾವು ನೋಡ್ತೀವಿ. ಅದು ಒಂದು ಸಂಗಮ ಆಗಬೇಕು. ಬಹಳ ಜನ ಸಂಗಮ ಅಂದ ತಕ್ಷಣ ಒಂದು ಇರುವಂತ ಹುನಗುಂದ ತಾಲೂಕದ ಕೂಡಲ ಸಂಗಮ ಅಂತ ಹಿಂಗೇನೋ ಅಂತ ತಲೆಯಾಗದ. ಅದು ಸ್ಥಾವರವಾಗಿರುವ ಕೂಡಲ ಸಂಗಮ. ಆದ್ರೆ ಎಲ್ಲಿ ಅಕ್ಷರ, ಅನ್ನ, ಅರಿವು, ಆಚಾರ, ಅನುಭವ, ವೈಚಾರಿಕ ಕ್ರಾಂತಿಗಳ ಸಂಗಮ ಆಗ್ತದೋ ಅದೇ ನಿಜವಾದ ಕೂಡಲ ಸಂಗಮ. ಆ ಕೂಡಲ ಸಂಗಮ ಇವತ್ತು ಅಕ್ಕನೇ ಮನೆ ಮೂಲಕ ಮತ್ತೆ ಸಾಕ್ಷಾತ್ ಸಾಕ್ಷಾತ್ಕಾರಗೊಂಡಿದೆ. ಇಲ್ಲಿ ನಿಮ್ಮೆಲ್ಲರ ಮನಸ್ಸನ್ನ ತಟ್ತಾ ಇದೆ. ಮತ್ತು ಅದ್ರ ಉದ್ದೇಶನೂ ಕೂಡ ಅವ್ರದ್ದು ಅದೇ ಆಗಿತ್ತು. ಯಾಕಂದ್ರೆ ಇವತ್ತು ಜಾತಿ, ಮತ, ಪಂಥ, ಧರ್ಮ, ಭಾಷೆ, ಬಣ್ಣ, ಬಟ್ಟೆ ನೋಡಿ, ಬಟ್ಟೆ ಮೇಲೆ ರಾಜಕಾರಣಗಳು, ಧರ್ಮ ಕಾರಣಗಳು, ಭಾಷೆ ಮೇಲೆ, ಜಾತಿ ಮೇಲೆ, ಸಂಘರ್ಷದ ಮೇಲೆ. ಹೇಗೆ ಬೋಂತಾದೇವಿ ಕತೆಗಳನ್ನ ಕೇಳಿದ್ರು, ಸೂಫಿ ತಾಯಿ ಒಬ್ಬ ಘಟನೆ ನೆನಪಾಗ್ತದೆ ನನಗೆ. ಆ ಸೂಫಿ ತಾಯಿ ಎಂಟನೇ ಶತಮಾನದವಳು, ಕೈಯಲ್ಲಿ ನೀರು ಹಿಡ್ಕೊಂಡಿದ್ದಾಳೆ, ಒಂದ್ ಕಡೆ ಹಿಲಾಲ್ ಹಿಡ್ಕೊಂಡಿದ್ದಾಳೆ. ತುಂಬು ಬಜಾರದಲ್ಲಿ ಹೊಂಟಾಳ ಒಂದೇ ಸಮನೆ, ರಬಿಯಾ ಅಂತ ಅವರ ಹೆಸರು. ಅವಾಗ ಎಲ್ಲರೂ ಹುಚ್ಚಿ ಹೊಂಟಾಳ, ತಲೆ ಕೆಟ್ಟಿದೆ ಅವಳಿಗೆ, ಬುದ್ಧಿ ಇಲ್ಲ. ಅವಾಗ ಯಾರೋ ಕೇಳ್ತಾರೆ, ಆ ಒಂದೊಂದು ತದ್ವಿರುದ್ಧ ಆ ನೀರಿಗೂ ಮತ್ತು ಆ ಹಿಲಾಲ್, ಬೆಂಕಿಯ ಹಿಡಿದಿರುವಂತ ಹಿಲಾಲ್ ಅಂತಾರೆ ಅದಕ್ಕೆ, ಇದನ್ನ ಯಾಕೆ ಹಿಡಿದಿದೆಯಮ್ಮ ಅಂತ ಕೇಳ್ತಾರೆ ಎಷ್ಟೋ ಜನ. ಅವಳು ವೈಚಾರಿಕ ಕ್ರಾಂತಿಯ ರಬಿಯಾ ಬಸ್ರಿ ಹೇಳ್ತಾಳೆ, ಇದನ್ನ ಯಾಕೆ ಹಿಲಾಲ್ ಹಿಡಿದಿದ್ದೀನಿ ಅಂದ್ರೆ, ಈ ದೇಶದಲ್ಲಿ, ಈ ನಾಡಿನಲ್ಲಿ ಧರ್ಮ ದೇವರುಗಳ ಹೆಸರಿನಲ್ಲಿ, ಪುಣ್ಯ ಪಾಪದ ಕೆಸರಿನಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾರೆ. ನಮ್ಮ ಶ್ರೇಷ್ಠ, ನಮ್ಮದು ಶ್ರೇಷ್ಠ, ಇನ್ಯಾವುದೋ ಶ್ರೇಷ್ಠ ಅಂತ ಓಡಾಡ್ತಾ ಇದ್ದಾರೆ. ಅಂಥ ಎಲ್ಲ ಭಾವನೆಗಳಿಗೆ ನಾನು ಈ ಮೂಲಕ ಬೆಂಕಿಯನ್ನ ಹಚ್ತೀನಿ ಅಂತ ಹಿಲಾಲ್ ಹಿಡಿದಿದ್ದೀನಿ ಅಂತ ಹೇಳಕ್ಕೆ.
ನಾನು ಇದನ್ನ ಸಾಧಿಸೋದಕ್ಕೆ ಹೊರಟಿದ್ದೀನಿ, ಅದು ಸರಿ, ಈ ನೀರು ಯಾಕೆ ಎಡಭಾಗದಲ್ಲಿ, ಆ ನೀರಿನ ಪಾತ್ರೆ ಯಾಕೆ? ಆ ತಾಯಿ ಹೇಳ್ತಾಳೆ, ಎಲ್ಲಿ ಪ್ರೀತಿ ಇದೆ, ಎಲ್ಲಿ ಒಲವು ಇದೆ, ಎಲ್ಲಿ ವಿಶ್ವಾಸ ಇದೆ, ಎಲ್ಲಿ ಅಂತಃಕರಣ ಇದೆ, ಎಲ್ಲಿ ಸಮಾನತೆ ಇದೆ, ಎಲ್ಲಿ ಸಹೋದರತೆ ಇದೆ, ಎಲ್ಲಿ ವಿಶ್ವಬಂಧುತ್ವ ಇದೆ, ಅಂತ ಭಾವನೆಗಳಿಗೆ ಪ್ರೀತಿಯ ಪನ್ನೀರವನ್ನು ಎರಿತೀನಿ ಅಂತ ಹೇಳ್ತಾರೆ. ಈ ಪ್ರೀತಿಯ ಪನ್ನೀರವನ್ನು ಎರೆಯುವ ಕಾರ್ಯಕ್ರಮವೇ ಈ ಸಂಸ್ಕೃತಿ ಸಂಗಮ ಕಾರ್ಯಕ್ರಮ, ಅಕ್ಕನ ಮನೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ನೀವು ಚಪ್ಪಾಳೆ ನನಗೆ ಕೊಡಬೇಕಾಗಿಲ್ಲ, ಅವ್ರಿಗೆ ಕೊಡಬೇಕಾಗಿತ್ತು. ಒಂದು ಜೋರು ಚಪ್ಪಾಳೆ ಬಾರಿಸ್ರಿ ನೀವು ಹೇಮಲತಾ ಅವರಿಗೆ. ಯಾಕೆಂತಂದ್ರೆ ಒಂದು ವಿಚಾರ ಮಾಡ್ರಿ, ಒಬ್ಬ ಹೆಣ್ಮಗಳು ಒಂದು ತನ್ನ ಪರಿಧಿಯೊಳಗೆ, ತನ್ನ ವ್ಯವಸ್ಥೆಯೊಳಗೆ ಹೇಳಿದ್ರು ಅವ್ರ ಆರಂಭದಲ್ಲಿ, ಅಪ್ಪ ಅಮ್ಮ ಇನ್ನೇನೋ ವ್ಯವಸ್ಥೆಗಳು ದೂರಿದ್ದ ಸಂದರ್ಭದಲ್ಲಿ ನಾನು ಏನಾದರೂ ಒಂದು ಬೆಂಗಳೂರಿನಲ್ಲಿ ಸಾಧಿಸಬೇಕು ಅಂತ ಬಂದಾಗ ಈ ಅವರಿಗೆ ಸಂಗಾತಿಗಳೇ ಶರಣೀಯರು, ಕನ್ನಡದವರೇ ಎಲ್ಲ ಬಳಗ, ನಾರಾಯಣಗೌಡರು ಜೊತೆಗೆ ಕನ್ನಡದ ನನ್ನಂಥ ಸ್ವಾಮಿಗಳೇ ಮನುಕುಲದ ಎಲ್ಲ ಈ ಬಳಗವನ್ನು ಕಟ್ಕೊಂಡು ಬಹಳ ಅದ್ಭುತವಾದ ಕ್ರಾಂತಿಯನ್ನು ಮಾಡ್ತಾ, ಅದು ಬೆಂಗಳೂರಿನಂತ ಇಂಥ ಮಹಾನಗರದಲ್ಲಿ ಕನ್ನಡದ ಅನೇಕ ಕಾರ್ಯಕ್ರಮಗಳ ಮಾಡಿ ಹತ್ತಾರು ಪುಸ್ತಕಗಳನ್ನು ಬರೀತಾರೆ ಅಂದ್ರೆ ಹನ್ನೆರಡನೇ ಶತಮಾನದ ಶಿವಶರಣೆ ಬರೀ ಅವರಷ್ಟೇ ಆಗೋಗಿಲ್ಲ, ಅದೇ ಶಕ್ತಿಯ ಜೀವಂತಿಕೆ ಹೇಮಲತಾ ಅವರಲ್ಲಿ ಉಜ್ವಲವಾಗಿ ಬೆಳಗುತ್ತಾ ಇದೆ. ಅದು ತನ್ನ ಮುಂದುವರೆದ ಭಾಗವಾಗಿ, ಅದನ್ನು ಶಶಿಕಾಂತ್ ಅವರು ಹೇಳಿದರು, ಮುಂದುವರೆದ ಭಾಗವಾಗಿ ಮುನ್ನಡೀತಾ ಇದೆಯಲ್ಲ, ಇದು ಅಭಿಮಾನ ಪಡುವಂಥ ಕಾರ್ಯಕ್ರಮ. ಆ ಕಾರಣಕ್ಕಾಗಿ ಭಾರತವು ಸಂಕ್ಷಿಪ್ತ ಬ್ರಹ್ಮಾಂಡವಾದರೆ ಕರ್ನಾಟಕವು ಸಂಕ್ಷಿಪ್ತ ಭಾರತ ನೋಡ, ಇಲ್ಲಿ ಇಲ್ಲದಿದು ಇನ್ನೆಲ್ಲಿದೆ ತೋರ. ಎಷ್ಟು ಹೆಮ್ಮೆ ಪಡಬೇಕು. ಅದನ್ನೇ ಕಾವ್ಯಾನಂದರು ಹೇಳೋದು. ಈ ಎಲ್ಲ ಏನ್ ಕಾರ್ಯಕ್ರಮ ಇದೆಯಲ್ಲ, ಸಂಸ್ಕೃತಿ ಸಂಗಮನೇ ಪುರಾಣಿಕರು ಒಂದು ವಚನದಲ್ಲಿ ಎಷ್ಟು ಅದ್ಭುತ ಬರೀತಾರೆ ಅಂದ್ರೆ, ಭಾರತವು ಸಂಕ್ಷಿಪ್ತ ಬ್ರಹ್ಮಾಂಡವಾದರೆ ಕರ್ನಾಟಕವು ಸಂಕ್ಷಿಪ್ತ ಭಾರತ ನೋಡ, ಇಲ್ಲಿ ಇಲ್ಲದುದು ಇನ್ನೆಲ್ಲಿದೆ ತೋರ. ಇಲ್ಲಿಯ ಕಲ್ಲು ಕಲಶ, ಮಣ್ಣು ಹೊಂಗಲಶ, ನೀರು ಸುದೆ, ಗಾಳಿ ಸದ್ಹೋದೆ, ಮಲಯ ಮಾರುತಗಳ ಮಾಟ, ಕರಾವಳಿಯ ಬೇಟ, ಕೊಡಗಿನ ಕಾಫಿಗಳ ಮೇಲಾಟ, ಗಡಿನಾಡಿನ ಬಯಲಾಟ, ಒಂದೊಂದು ಸಂಸ್ಕೃತಿಯ ಸುಗ್ಗಿ, ಕನ್ನಡ ಸಂಸ್ಕೃತಿಯ ಒಂದು ಅಮೃತದ ಹುಗ್ಗಿ. ಮತ್ತೆ ಹುಟ್ಟಿಸುವುದಾದರೆ ನನ್ನನ್ನು ಇಲ್ಲಿಯೇ ಹುಟ್ಟಿಸು ತಂದೆ, ನರನಾಗಿ ಅಲ್ಲ ಸುರಭಿಯಾಗಿ ಹುಟ್ಟಿಸು, ಇಟ್ಟರೆ ಸೆಗಣಿಯಾಗಿ, ತಟ್ಟದಿರೆ ಬೆರಣಿಯಾಗಿ, ತಟ್ಟದಿರೆ ಹಾಕದಿರೆ ಮೇಲು ಗೊಬ್ಬರವಾಗಿ ಈ ನಾಡಿನ ಕೃಷಿಯ ಋಷಿಯ ಸೇವಿಸುವಾಸೆ ನನಗೆ. ಇದಾಗಿಸದಿರೆ ಬಿದಿರಾಗಿ ಹುಟ್ಟಿಸು, ಇದಾಗಿಸದಿರೆ ಬಿದಿರಾಗಿ ಹುಟ್ಟಿಸು, ಮುರುಳಿಯ ಕೊಳಲಾಗಿ, ಬುದ್ಧನ ಭಿಕ್ಷಾಪಾತ್ರೆಯಾಗಿ, ಮಹಾವೀರನ ಪಿಂಚವಾಗಿ, ಕಣ್ಣ ಕೊನೆಗೊಮ್ಮೆ ಕನ್ನಡದ ಧ್ವಜವಾಗಿ ಮೆರೆಯುತ್ತೇನೆ ನೋಡ ಸ್ವತಂತ್ರ ಧೀರ ಸಿದ್ದೇಶ್ವರ. ವಾಹ್, ಎಂಥ ಕನ್ನಡ ಸಂಸ್ಕೃತಿ ರೀ, ಎಂಥ ಶರಣ ಸಂಸ್ಕೃತಿ, ಎಂಥ ಭಾರತೀಯ ಸಂಸ್ಕೃತಿ.
ಬಹಳ ಜನ ನಾವು ಹೋಗಿ ನೀರ್ನ್ಯಾಗ ಮುಳುಗ್ಲಿಲ್ಲ, ನಮಗೆ ಪುಣ್ಯ ಬರಲಿಲ್ಲ, ನಮಗಿನ್ನೇನು ಆಗಲಿಲ್ಲ ಅಂತ ನಿಮಗೆ ಭಯಭೀತರಾಗಿದ್ರ ಅಥವಾ ನಿಮಗೆ ಬಹಳ ಆತಂಕಕ್ಕೊಳಗಾಗಿದ್ರೆ, ನಾವು ಒಬ್ಬ ಈ ನೆಲದ ಸ್ವಾಮಿಯಾಗಿ ಈ ಮಾತನ್ನು ಹೇಳ್ತೀನಿ, ಅಲ್ಲಿ ಎಷ್ಟು ಪುಣ್ಯ ಪಡ್ಕೊಂಡ್ರಿ ಪಾಪ ಕಳ್ಕೊಂಡ್ರಿ ಗೊತ್ತಿಲ್ಲ. ಜ್ಞಾನವನ್ನ ಪ್ರಸಾರ ಮಾಡುವಂತ ಪುಣ್ಯಾತ್ಮರ ಸಂಘದ ಕನ್ನಡದ ಶಿಕ್ಷಕರ ಜ್ಞಾನ ಪ್ರವಾಹ ಪ್ರಸಾರದ ಸಂಗಮವೇ ಸಾಂಸ್ಕೃತಿಕ ಕಾರ್ಯಕ್ರಮ. ಇದು ನಿಜವಾದ ಅಭಿಯಾನ ರೀ. ಇಂಥದ್ದು ಅಭಿಯಾನ ಮಾಡಬೇಕು, ಇಂಥ ಜ್ಞಾನ ಯಜ್ಞ ಮಾಡಬೇಕು, ಇಂತಹ ಇದು ಜ್ಞಾನ ಕುಂಭಮೇಳ. ಎಷ್ಟು ನೀರಿನ ತೊಳಿತೀರಿ, ಎಷ್ಟು ಪುಣ್ಯ ಪಾಪ ಅಂತೀರಿ, ಎಷ್ಟು ದ್ವಂದ್ವಗಳನ್ನು ಮಾಡ್ತೀರಿ. ಇದನ್ನ ಹೇಳೋದೇ ನಮ್ಮ ಸಂಸ್ಕೃತಿ. ನಿಮ್ಮ ನೀರು ಸ್ನಾನ ಮಾಡಬೇಡ್ರಿ ಅಂತ ನನ್ನ ಉದ್ದೇಶ ಅಲ್ಲ, ಅದ್ರೊಳಗಿನ ಉದ್ದೇಶ ಪೂಜೆ ಮಾಡಬೇಡ್ರಿ ಅನ್ನೋ ಉದ್ದೇಶ ಅಲ್ಲ. ಅದರಿಂದಲೇ ಪುಣ್ಯ ಬರಬೇಕು, ಅದರಿಂದಲೇ ಪಾಪ ಕಳೆಯುತ್ತನ್ನೋ ಭ್ರಮೆ ಇದೆಯಲ್ಲ, ಆ ಭ್ರಮೆಯಿಂದ ಹೊರಗೆ ಬರಬೇಕು ಅಂತ ಹೇಳಿದವರು ಬೇರೆ ಯಾರು ಅಲ್ಲ, ಬಸವಾದಿ ಶಿವಶರಣರು. ಆ ತಾಯಿನೇ ಬಿಡಾಡಿ ಅಂತ ಕರೀತಾಳ ತನ್ನ ವಚನಾಂಕಿತದೊಳಗೆ. ನಮಗ್ಯಾಕೆ ಸ್ವಾಮೀಜಿ ಬಿಡಾಡಿ ಅಂತೀರಿ? ಬಿಡಾಡಿ ಅಂದ್ರೆ ದಿಕ್ಕಿಲ್ದವನು ಅಂತ. ಅದು ಯಾರಂತಾಳೆ ಅವಳು? ದೇವರಿಗೆ ಬಿಡಾಡಿ ಅಂತ ಕರೀತಾಳೆ. ಅಂತ ಬಿಡಾಡಿ ಭಗವಂತನನ್ನೇ ತನ್ನ ಭಾಗ್ಯವಿದ ಅಂತ ಮಾಡಿಕೊಂಡವಳೆ ಬೋಂತಾದೇವಿ. ಅದನ್ನೇ ತನ್ನ ಬದುಕಿನ ಪಥವನ್ನಾಗಿ ಮಾಡಿಕೊಂಡವಳು ಹೇಮಲತಾ. ಹೇಮಲತಾ ಅವರೇ, ನಿಮ್ಮ ಅದ್ಭುತವಾದ ಹೋರಾಟ, ಅಣ್ಣನ ಜೊತೆಗಿನ ಈ ಸೇವಾ, ನಮ್ಮ ಶ್ರೀಮಠದ ಆ ಗಡಿನಾಡಿನ ಅಥಣಿಯ ಶ್ರೀಮಠದಿಂದ ಇಲ್ಲಿವರೆಗೆ ಅವರು ನಿರಂತರವಾಗಿ ನಮ್ಮ ಮಠದ ಸೇವೆಯಲ್ಲಿ, ಕನ್ನಡದ ಸೇವೆಯಲ್ಲಿ, ಸಂಸ್ಕೃತಿ ಸೇವೆಯಲ್ಲಿ, ಪುಸ್ತಕದ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ನನಗೆ ನೂರು ಮಡಿ ಅಭಿಮಾನ, ಹೆಮ್ಮೆ ಇದೆ. ಇದಕ್ಕೆಲ್ಲ ಕಲಶ ಇಟ್ಟ ಹಾಗೆ ನಮ್ಮ ಬರಗೂರು ರಾಮಚಂದ್ರಪ್ಪ ಸರ್ ಅವರು ನಮ್ಮ ಸಾಕ್ಷಿ ಪ್ರಜ್ಞೆಯಾಗಿ, ಕನ್ನಡದ ಕೋಟೆಯ ಮೇಟಿಯಾಗಿ, ನುಡಿಯ ಒಂದು ದೊಡ್ಡ ಜ್ಞಾನ ಶಕ್ತಿಯಾಗಿ ತಾವಿದ್ದೀರಿ ಸರ್. ನಮಗೆಲ್ಲ ಅಭಿಮಾನ, ಹೆಮ್ಮೆ, ಗೌರವ. ಈ ಎಲ್ಲ ಪರಂಪರೆಯನ್ನು ಮುನ್ನಡೆಸುವ ಒಂದು ಧೀಮಂತ ಶಕ್ತಿ ಈಗ ನೀವು ನೀವು ಮಧ್ಯ ನಿಮ್ಮ ಸುತ್ತ ನಾವೆಲ್ಲ ಇದ್ದೀವಿ. ಇಂಥ ಒಂದು ಪರಂಪರೆಯ ಬೆಳಗನ್ನ ತಾವು ನಮ್ಮನ್ನೆಲ್ಲ ಕಂಡು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀರಿ. ಒಂದು ನಾರಾಯಣ್ ಗೌಡರು ಅದೇನು ಸಾಮಾನ್ಯವಾದ ಶಕ್ತಿ ಏನಲ್ಲ, ಅದು ಅಸಾಮಾನ್ಯ ಶಕ್ತಿ. ಬಸವಣ್ಣ, ಬುದ್ಧ ಅನೇಕ ಭಾಗ್ಯವಿಧಾತರನ್ನ ಪಡೆದುಕೊಂಡು ಕುವೆಂಪು ಅವರ ಒಂದು ದೊಡ್ಡ ಧೀಶಕ್ತಿಯನ್ನು ಪಡೆದಿರುವಂತಹ ನಾರಾಯಣ್ ಗೌಡರು ಹತ್ತು ಹಲವು ಯೋಜನೆಗಳು, ಹತ್ತು ಹಲವು ಸಂಘಟನೆಗಳು, ನೂರಾರು ಅನೇಕ ಸವಾಲುಗಳನ್ನು ಹಾಕಿಕೊಂಡು ತಮ್ಮ ಈ ಕನ್ನಡವನ್ನು ಕಟ್ಟೋದು ಸಣ್ಣ ವಿಷಯವನ್ನೆಲ್ಲ ನಾರಾಯಣ್ ಗೌಡರು ಆ ಕಾರ್ಯ ಮಾಡ್ತಾ ಇದ್ದಾರೆ. ಅಷ್ಟು ಆ ದೂರದ ಪುಣೆಯಲ್ಲಿ ಶಶಿಕಾಂತ್ ಪಟ್ಟಣವರು ಬಸವ ಸಂಸ್ಕೃತಿ ಪ್ರಸಾರಕರಾಗಿ ತಮ್ಮ ಕೈಂಕರ್ಯವನ್ನ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾನು ಚಿಕ್ಕವನಿಂದಾಗ ನೋಡ್ತಾ ಇದ್ದೀನಿ. ಬಹಳ ದೊಡ್ಡ ಅದ್ಭುತ ಹೋರಾಟಗಾರರು ಅವರು ಕೂಡ ಇದನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರನ್ನೆಲ್ಲ ಕಟ್ಟೋದು, ನಡೆಸೋದು, ಜೊತೆಗೆ ಸವಿತಕ್ಕನಂತ ಅದ್ಭುತ ಗಾಯಕಿ, ಹಾ ಅಥಣಿಗೆ ಬಂದಿದ್ದೀರಿ, ಹಾಡಿದ್ದೀರಿ, ನಾಡಿನ ಮೂಲೆ ಮೂಲೆಗೆ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಇದಕ್ಕೆಲ್ಲ ಹಿರಿಯ ಚೇತನಾಗಿ ಡಾಕ್ಟರ್ ಹೇಮಲತಾ ಮಹಿಷಿ ತಾಯಿ ಅವರು ಬಂದಿದ್ದೀರಿ. ನಿಮ್ಮ ಮಾತುಗಳನ್ನು ಕೇಳಿದ್ದು ನಮ್ಗೆ ಬಹಳ ಸಂತೋಷ.
ನಿಮಗೆಲ್ಲರಿಗೂ ಈಗ ಶುಭಾಶಯಗಳನ್ನು ಕೋರೋದೇ ಈ ನಮ್ಮೆಲ್ಲರ ಒಂದು ಅಭಿಲಾಷೆ, ಸಂತೋಷ, ಗೌರವ. ನಾವೆಷ್ಟು ನಡೀತಾ ಇದೆ ಅನ್ನೋಕ್ಕಿಂತಲೂ ಆ ಮಕ್ಕಳನ್ನು ತಿದ್ದಿ ತೀಡಿ ರೂಪಿಸಿ ಅವ್ರನ್ನ ಒಂದು ಮುಂದಿನ ದೊಡ್ಡ ಶ್ರೇಷ್ಠ ಸಂಸ್ಕೃತಿ ವಾರಸುದಾರರನ್ನಾಗಿ ಮಾಡ್ತಾ ಇದ್ದೀರಲ್ಲ, ಈ ನಮ್ಮೆಲ್ಲರ ಅಭಿಮಾನ ಗೌರವ ನಮಗೇನು ಸಲ್ಲಿಸಬೇಕಾಗಿದೆಯೋ ಆ ಭಗವಂತನಲ್ಲಿ, ಬಸವನಲ್ಲಿ, ಆ ದೇ ದಿವ್ಯ ದೇವರಲ್ಲಿ ನಾನು ಕೇಳ್ಕೊಳ್ಳೋದಷ್ಟೇ. ನೀನೇನಾದರೂ ನಾನು ಕೊಡಬೇಕಾಗಿರೋ ಶಕ್ತಿ ಇದ್ರೆ ನನಗಲ್ಲ, ಕನ್ನಡ ಸಂಸ್ಕೃತಿಯ ಅಕ್ಷರ ಲೋಕವನ್ನು ಕಟ್ಟುವಂಥ ನನ್ನ ಶಿಕ್ಷಕರಿಗೆ ಆ ಶಕ್ತಿಯನ್ನು ಕೊಂಡು ಕೊಡು, ನನ್ನ ಗುರುಗಳಿಗೆ ಗುರುಮಾತೆಯರಿಗೆ ಆ ಶಕ್ತಿಯನ್ನು ಕೊಡುವಂತ ನಾನು ಬೇಡ್ಕೋತೇನೆ. ಆ ಮಹಾಲಿಂಗಪುರದಿಂದ ನರೋಡೆಯವರು ಬಂದಿದ್ದಾರೆ, ಅನೇಕ ಮೂಲೆ ಮೂಲೆಯಿಂದ ಚಾಮರಾಜನಗರದಿಂದ ಬಂದಿದ್ದೀರಿ, ಎಲ್ಲ ಹಿರಿಯರು ಬಂದಿದ್ದೀರಿ, ಸಂಘಟಕರು ಬಂದಿದ್ದೀರಿ, ಶಿಕ್ಷಕ ಶಿಕ್ಷಕಿಯರು ಬಂದಿದ್ದೀರಿ. ತಮಗೆಲ್ಲ ಹೃದಯ ತುಂಬಿದ ನೂರೊಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಸಂಸ್ಕೃತಿ ಸಂಗಮ ನಾಡಿನ ಮೂಲೆ ಮೂಲೆ ಎಂದು ಮೊಳಗಲಿ. ಇದೇ ರೀತಿ ನಮ್ಮ ನಾರಾಯಣಗೌಡರ ದಿವ್ಯ ನೇತೃತ್ವದಲ್ಲಿ ಕನ್ನಡ ಸಂಸ್ಕೃತಿಯ ಸಾಕ್ಷಾತ್ಕಾರ ವಿಕಾಸವಾಗ್ತಾ ಇರಲಿ ಅಂತ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ತಮಗೆಲ್ಲರಿಗೂ ಶುಭವನ್ನು ಮಂಗಲವನ್ನು ಕೋರಿ ನನ್ನ ಮಾತು ಮುಗಿಸ್ತೀನಿ.